ಮೊನ್ನೊಬ್ರು ಮಾತಾಡಿದ್ರು, ನಾನು ದಯಮಾಡಿ ಬೆಳಮಗಿ ಸಾಹೇಬ್ರು ಇದ್ರ ಬಗ್ಗೆ ತಪ್ಪು ತಿಳ್ಕೋಬಾರ್ದು, ಇದಕ್ಕೆ ನಾನು ಹೇಳಲೇಬೇಕು. ಮೊನ್ನೆ ಒಬ್ರು ಆರ್ ಎಸ್ ಎಸ್ ಮುಖಂಡರು ಮೋಹನ್ ವೈದ್ಯ ಅನ್ನೋರು ಹೇಳಿದ್ರು, ಈ ಮೀಸಲಾತಿಯನ್ನ ತೆಗೆದಾಕ್ಬೇಕು ಅಂತಂದು. ಯಾರ್ದು ಸ್ವಾಮಿ ನಿಮ್ಮಪ್ಪನ ಆಸ್ತಿನ ಇದು? ಈ ಮೀಸಲಾತಿಯನ್ನ ಕೊಟ್ಟಂತವ್ರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್. ಅವರು ನಮಗೆ ನಮಗೆ ಕೊಟ್ಟಿದ್ದಾರೆ. ತುಳಿತಕ್ಕೊಳಗಾಗಿದ್ದೀವಿ, ಕಷ್ಟದೊಳಗಿದ್ದೀವಿ, ಒಂದು ಒಪ್ಪತ್ತು ಕೂಟಿಲ್ಲ, ಉಟ್ಕೊಳಕ್ ಬಟ್ಟಿಲ್ಲ, ಇವ್ರನ್ನೆಲ್ಲರನ್ನು ಊರೊಳಗೆ ಹಾಕ್ತಾರೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸಂವಿಧಾನ ಶಿಲ್ಪಿ ಆದಂತ ಅಂಬೇಡ್ಕರ್ ನಮಗ ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ನೀವು ಆ ಮೀಸಲಾತಿಯನ್ನ ತೆಗೆದಾಕ್ಲಿಕ್ಕೆ ಮೀಸಲಾತಿಯನ್ನ ಪದವನ್ನ ಮುಟ್ಟಿದ್ರೆ ನಮ್ಮ ಜನ ನಿಮ್ಮ ಎಲ್ಲರ ಕೈಯನ್ನ ಕಡಿಯುವಂತ ಕೆಲಸವನ್ನ ಮಾಡ್ತಾರೆ. ಮಾಡಿದ್ದು ನೀವು ಆಸ್ತಿ ಹಂಚಿಕೊಂಡಾಗ ಹಂಚಿಕೊಳ್ಳಕ್ಕೆ ಈ reserevation ಅನ್ನ ಮಾಡಿಲ್ಲ. ಈ ಎಸ್ ಸಿ ಎಸ್ ಟಿ ಜನಾಂಗ ಮುಂಚೂಣಿಗೆ ಬರ್ಲಿ, ಆರ್ಥಿಕವಾಗಿ ಮುಂದೆ ಬರ್ಲಿ, ಶೈಕ್ಷಣಿಕವಾಗಿ ಮುಂದೆ ಬರ್ಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದೊಳಗೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವು ಒಂದು ಇಲ್ಲಿ ನೂರು ಒಂದು ಜನ ಸಮಾಜದವರಿದ್ದೀವಿ ಎಸ್ ಸಿ ಒಳಗೆ. ನಾವು ಒಂದನ್ನ ಅರ್ಥ ಮಾಡ್ಕೋಬೇಕು, ನಮ್ಮ ಮನೆ ದೇವರು ಪೂಜೆ ಮಾಡೋದಕ್ಕಿಂತ ನಮ್ಮ ದೇವರು ಯಾರಾದ್ರಿಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪೂಜೆ ಮಾಡಿದ್ರೆ ತಪ್ಪಲ್ಲ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಶಿವರಾಜ್ ತಂಗಡಿಗೆ ಈ ವೇದಿಕೆ ಮೇಲೆ ನಿಂದಿರ್ಬೇಕಂದ್ರೆ, ಈ ವೇದಿಕೆ ಮೇಲೆ ಇದ್ದಂತ ಪ್ರಮುಖರೆಲ್ಲರೂ ಇವತ್ತು ವೇದಿಕೆ ಮೇಲೆ ಕುಂದಿರ್ಬೇಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ. ಬಂಧುಗಳೇ, ಅವರ ಮಾಡಿದಂತ ಒಂದು ದೊಡ್ಡ ಸಂವಿಧಾನದೊಳಗ ಅವಕಾಶವನ್ನ ಮಾಡಿಕೊಟ್ರು. ಅವ್ರ ಅವತ್ತೇ ವಿಚಾರ ಮಾಡಿದ್ರು, ಮುಂದೆ ಒಂದಾದ್ರೂ ಒಂದು ದಿವಸ ಈ ಸಂವಿಧಾನವನ್ನ ಆಸ್ತಿ ಹಂಚಿದಾಗ ಹಂಚ್ತಾರ ಅಂತಂದೆ ಈ ಸಂವಿಧಾನದೊಳಗ ಯಾವುದೇ ಕಾರಣಕ್ಕೂ ಹಂಚಿಕೆಯನ್ನ, ಮೀಸಲಾತಿ, ಒಳ ಮೀಸಲಾತಿಯನ್ನ ಮಾಡ್ಲಿಕ್ಕೆ ಬರ್ಲಾರ್ದಂಗ ಸಂವಿಧಾನವನ್ನ ಅವತ್ತ ಮಾಡಿದ್ರು ಬಂಧುಗಳೇ. ಅದಕ್ಕೆ ಅದಕ್ಕೆ ತಿದ್ದುಪಡಿ ಮಾಡುವಂತ ಕೆಲಸವನ್ನ.
ಕೇಳ್ರಿ ಕೇಳ್ರಿ ಒಂದ್ ನಿಮಿಷ ಮಾಡ್ರಿ ಮಾಡ್ರಿ, ಸ್ವಲ್ಪ ಹೈಟಿಗೆ ನಿಂದ್ರ.
ನಮ್ಮ ಮಾನ್ಯ ಮೂರು ಪೀಠಗಳು ಕೂಡ ಮಾತನಾಡಲಿದ್ದಾರೆ. ದಯವಿಟ್ಟು ಮನೆಗಳೇ ಸ್ವಲ್ಪ ಸ್ಥಳವನ್ನು ಅವಕಾಶ ಮಾಡಿಕೊಡಿ ಗಾಡಿ ಹೋಗ್ಲಿಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಸದಾಶಿವ ಆಯೋಗ ವರದಿ ಈ ಕಡೆ ಬರಪ್ಪ, ಒಂದೇ ರೋಡ್ ಹೋಗ್ತಾರೆ. ಮೂರು ಪಾದಗಳು, ಮೂರು ಪಾದಗಳು ಐದು ಪಾದಗಳಾಗಿದ್ದಾವೆ. ಈಗ ಆ ಪಾದಗಳ ಮೂಲಕ ನಮ್ಮ ಕಷ್ಟವೆಲ್ಲ ಪರಿಹಾರ ಆಗಲಿ ಅಂತ ಹೇಳಿ ಆ ಭಗವಂತನ ಬೇಡ್ಕೊಳ್ತಾ ಸರ್ಕಾರದ ಕಣ್ಣನ್ನು ತೆರೆಸುವ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸೋದನ್ನ ಇಲ್ಲಿಗೆ ಕೈ ಬಿಟ್ಟರೆ ಸರಿ, ಇಲ್ಲವಾದ್ರೆ ನಮ್ಮ ಹೋರಾಟ ಇನ್ನೂ ಉಗ್ರವಾಗಿರುತ್ತೆ. ಇದು ಒಂದನೇ ಮೆಟ್ಟಿಲು. ನಾವು ಮೆಟ್ಟಿಲು ಹೋರಾಟಿದ್ರೆ ಯಾವ ಸರ್ಕಾರನೂ ಉಳಿಯೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾವು ಸಂದೇಶವನ್ನು ರವಾನಿಸ್ತಾ ಇದ್ದೇವೆ ಬಂಧುಗಳೇ. ಅಂತ ಮಾನ್ಯ ಯುವ ಶಕ್ತಿ ಸಾಹೇಬರು ಕೂಡ ನಿಮ್ಮ ಜೊತೆಯಲ್ಲಿ ಒಟ್ಟಾಗ್ತಾ ಇದ್ದಾರೆ ಬಂಧುಗಳೇ.
ಧ್ವನಿಯೇ ಮಿಗಿಲೆಂದೇಳುವೆವು, ಬಿಸುವೆವು. ಕಾಡಲಿ ಹುಟ್ಟಿದ ಕೋಗಿಲೆಯ ಧ್ವನಿಯೇ ಮಿಗಿಲೆಂದೇಳುವೆವು. ಕೆಸರಲ್ಲಿ ಹುಟ್ಟ ಜೀವ ಜೀವದ ಈ ಮಣ್ಣ ಜೀವ ಜೀವ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಾನುಭವಿಗಳು ಅನ್ನೋದನ್ನ ತಾವು ನೆನಪಲ್ಲಿ ಇಟ್ಕೋಬೇಕು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸರ್ಕಾರದ ಮಂತ್ರಿಯಾಗಿ ಎಂಟು ಖಾತೆಯನ್ನ ನಿಭಾಯಿಸ್ತಿದ್ರು ಅನ್ನೋದನ್ನ ತಮ್ಗೆ ನೆನಪು ಮಾಡ್ಕೊಡ್ತೀನಿ. ಆದ್ರೆ ಇವತ್ತು ದುರಂತ ಏನಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
भाइयो, ದಯವಿಟ್ಟು ಊಟ ಊಟ ಮತ್ತ ಭಾಯಿಯೋ ಮ ಹಾತ್ ಜೋಡನ್ ಕೆರೋಸು. ಏ ಭಾಯಿ, ಮ ಹಾತ್ ಜೋಡನ್ ಕೆರೋ.